ಭವಿಷ್ಯ ಎಐ ಕಡೆ ಸಾಗುತ್ತಿದೆ. ಎಫ್ಜಿಐ ಅಕಾಡೆಮಿಗೆ ಸೇರ್ಪಡೆಯಾಗಿ Generative A I, ChatGPT, Firefly, Midjourney, Gemini ಹೀಗೆ ಶಕ್ತಿಶಾಲಿ ಸಾಧನಗಳನ್ನು ಕಲಿತು ತಕ್ಷಣವೇ ಉದ್ಯೋಗ ಮತ್ತು ಉದ್ಯಮ ಅವಕಾಶಗಳನ್ನು ಆರಂಭಿಸಿ. ಕೇವಲ ಹದಿನೈದು ದಿನಗಳಲ್ಲಿ ಪ್ರೀಮಿಯರ್ ಪ್ರೋ, After Effects ಹಾಗೂ ಎಐ ಎಡಿಟಿಂಗ್ ಮೂಲಕ ಸಿನಿಮಾ ಲೆವೆಲ್ ಸ್ಟೋರಿ ಟೆಲ್ಲಿಂಗ್ ಸಹಿತ ಸಿನಿಮ್ಯಾಟಿಕ್ video ಎಡಿಟಿಂಗ್ ಕಲಿಸುತ್ತೇವೆ. digital marketing ಕ್ಷೇತ್ರಕ್ಕೆ ಬರಲು ಬಯಸುವಿರಾ? Social media ads, viral campaigns, A I tools ಬಳಸಿ ಬ್ರ್ಯಾಂಡ್ ಗ್ರೋತ್ ನಿರ್ಮಿಸುವ ಕೌಶಲಗಳನ್ನು ಬೆಳೆಸಿಕೊಳ್ಳಿ. Three D animation, A R, V R, game development ಕಲಿತು ಭವಿಷ್ಯದ ಟೆಕ್ ಲೋಕಕ್ಕೆ ಕಾಲಿಡಿ. ಗ್ರಾಫಿಕ್ ಡಿಸೈನ್ ಮೂಲಕ posters, logos, complete brand identity ರಚಿಸಿ ಡಿಸೈನ್ ಅನ್ನು ನಿಮ್ಮ ಉದ್ಯೋಗವಾಗಿ ಪರಿವರ್ತಿಸಿ. ಫುಲ್ ಸ್ಟ್ಯಾಕ್ ಟ್ರೈನಿಂಗ್ ಮೂಲಕ Claude, Replit, GitHub Copilot, Microsoft A I tools ಬಳಸಿ ವೆಬ್ಸೈಟ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ನಿರ್ಮಿಸಲು ಕಲಿಯಿರಿ. ಮೂವತ್ತೆರಡು ವರ್ಷದ ಅನುಭವ ಹೊಂದಿದ Fifth Gen Infotech ಮತ್ತು FGI Academy ಸಂಸ್ಥಾಪಕ ಶ್ರೀ ಎಸ್ ಜಗದೀಸನ್ ಸ್ವತಃ ತರಬೇತಿ ನೀಡುತ್ತಾರೆ. ಎಫ್ಜಿಐ ಅಕಾಡೆಮಿಗೆ ಇಂದು ಸೇರಿ, ನಿಮ್ಮ ಭವಿಷ್ಯ ಇಲ್ಲಿಂದಲೇ ಆರಂಭವಾಗಲಿ.